ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಬಟನ್ನ ಒತ್ತಿ. ನಾವೆಲ್ಲರೂ ಕೂಡ ಈ ಆಧುನಿಕ ಜಗತ್ತಿನಲ್ಲಿ ಜೀವನವನ್ನು ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ರಾತ್ರಿಯ ಸಂದರ್ಭದಲ್ಲಿ ನಿದ್ರೆಯನ್ನು ಮಾಡಿಯೇ ಮಾಡುತ್ತೇವೆ. ಆ ರಾತ್ರಿಯ ಹಾಸಿಗೆಯಲ್ಲಿ ಯಾವ ಯಾವ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗಿದರೆ ನಮಗೆ ಯಾವ ಯಾವ ಫಲಗಳನ್ನು ಕಾಣಬಹುದು ಅಂತ ಹೇಳಿ ನಾವೆಲ್ಲರೂ ಕೂಡ ಕೇಳುವುದಾದರೆ, ಪೂರ್ವಕ್ಕೆ ತಲೆಯಿಟ್ಟು ಮಲಗಬೇಕು. ಆ ಪೂರ್ವಕ್ಕೆ ತಲೆಯಿಟ್ಟು ಮಲಗುವುದರಿಂದ ಸೂರ್ಯೋದಯವಾಗುವ ದಿಕ್ಕು ಪೂರ್ವ, ಐಶ್ವರ್ಯ ಪ್ರಧಾನವಾದ ದೇವತೆ ಸೂರ್ಯ. ಆದ್ದರಿಂದ ಪೂರ್ವಕ್ಕೆ ತಲೆಮಾಡಿಕೊಂಡು ಮಲಗಿದರೆ ಅವನಿಗೆ ಆರೋಗ್ಯ ಐಶ್ವರ್ಯಗಳು ಪ್ರಾಪ್ತವಾಗುತ್ತವೆ. ಇನ್ನು ದಕ್ಷಿಣ ದಿಕ್ಕಿಗೂ ತಲೆ ಹಾಕಿಕೊಂಡು ಮಲಗಬಹುದು. ದಕ್ಷಿಣ ದಿಕ್ಕು ಪಿತೃದೇವತೆಗಳು ಇರುವ ದಿಕ್ಕು. ಜ್ಞಾನೋಪದೇಶವನ್ನು ಮಾಡುವಾಗ ಪರಮೇಶ್ವರನಿಗೆ ಇಷ್ಟವಾದ ದಿಕ್ಕು ದಕ್ಷಿಣ. ಅದಕ್ಕೆ ಅವರನ್ನು ದಕ್ಷಿಣಾಮೂರ್ತಿ ಅಂತ ಹೇಳಿ ಕರೆಯುತ್ತೇವೆ. ದಕ್ಷಿಣಕ್ಕೆ ತಲೆಯನ್ನು ಇಟ್ಟುಕೊಂಡು ಮಲಗಿದರೆ ಅವನಿಗೆ ಆಯುಷ್ಯವೂ ಹೆಚ್ಚಾಗುತ್ತದೆ. ಇನ್ನು ಪಶ್ಚಿಮಕ್ಕೆ ತಲೆ ಹಾಕಿಕೊಂಡು ಮಲಗಿದರೆ ಅವನಿಗೆ ತುಂಬ ಯೋಚನೆಗಳೇ ಬರುತ್ತವೆ. ಸೂರ್ಯ ಭಗವಂತನನ್ನು ಕಾಲುಗಳಿಂದ ಒದೆಯುತ್ತಾ ಪೂರ್ವಕ್ಕೆ ಕಾಲುಗಳನ್ನು ಚಾಚಿ ಮಲಗಬಾರದು. ಇನ್ನು ಉತ್ತರಕ್ಕಂತೂ ತಲೆ ಹಾಕಿಕೊಂಡು ಮಲಗಲೇಬಾರದು. ದಕ್ಷಿಣಕ್ಕೆ ಕಾಲು ಚಾಚಿಕೊಂಡು ಮಲಗಬಾರದು. ಇದರಿಂದ ಧನಹಾನಿ, ಮಾನಹಾನಿ ಮತ್ತು ಪ್ರಾಣಹಾನಿಗಳು ಉಂಟಾಗುತ್ತವೆ. ಅದೇ ರೀತಿಯಾಗಿ ಉತ್ತರಕ್ಕೂ ಕೂಡ ತಲೆ ಹಾಕಿಕೊಂಡು ಮಲಗಿದರೆ ಅವನಿಗೆ ಧನಹಾನಿ, ಪ್ರಾಣಹಾನಿ, ಮಾನಹಾನಿ, ತನ್ನಲ್ಲಿ ಇರ್ತಕ್ಕಂತಹ ಐಶ್ವರ್ಯ ಎಲ್ಲವೂ ಕೂಡ ದಿನದಿಂದ ದಿನದಿಂದ ಕ್ಷೀಣವಾಗಿ ಹೋಗುತ್ತದೆ. ಆದ್ದರಿಂದ ಪೂರ್ವಕ್ಕೆ ಮತ್ತು ದಕ್ಷಿಣಕ್ಕೆ ತಲೆಯನ್ನು ಹಾಕಿಕೊಂಡು ಮಲಗಬೇಕು. ಪಶ್ಚಿಮಕ್ಕೆ ಮತ್ತು ಉತ್ತರಕ್ಕೆ ತಲೆಯನ್ನು ಹಾಕಿಕೊಂಡು ಯಾವುದೇ ಕಾರಣಕ್ಕೂ ಕೂಡ ಮಲಗಬಾರದು. ಆ ಮಲಗುವಾಗ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿ ಮಲಗುವುದರಿಂದ ನಿಶ್ಚಿಂತೆಯಾಗಿ ನಿದ್ರೆಗಳು ಬಂದು ಒಳ್ಳೆಯ ಕನಸುಗಳು ನಮಗೆ ಬೀಳುತ್ತವೆ. ಆದ್ದರಿಂದ ನಾವೆಲ್ಲರೂ ಕೂಡ ಪೂರ್ವ ದಿಕ್ಕಿಗೆ ಆದಷ್ಟು ತಲೆಯನ್ನು ಹಾಕಿಕೊಂಡು ಮಲಗೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.